ಅವ್ರು ಎಂತ ಇದ್ರ ಕಚಡಗಳಕ್ಕ ಮಾತಾಡೋರು. ಭಗವಂತನಿಗೆ ಗೊತ್ತು ನೀವ್ ಎಂತವ್ರು, ನೀವೇನಂತ ನನಗ್ ಗೊತ್ತು, ನನ್ನ ಆತ್ಮಕ್ ಗೊತ್ತಕ್ಕ. ನನಗೆ ಅಕ್ಕ ತಂಗಿಯರಿಲ್ಲಕ್ಕ, ನೀವೇ ಅಕ್ಕ ಅಂತ ಅವತ್ ಬಾಯ್ ತುಂಬಾ ಹೇಳಿದ್ದೀನಕ್ಕ. ನನಗೆ ನನ್ನ ತಾಯಿನೂ ಇಲ್ಲಕ್ಕ, ನೀವೇ ನನಗೆ ಒಬ್ಬಳೇ ನನ್ನ ಮಗಳು, ನೀವೇ ನನ್ನ ಒಡ ಹುಟ್ಟಿದ ಅಕ್ಕ ಅಂತ ನನ್ನ ಆತ್ಮದ ನನ್ನ ಹೃದಯದಾಗ ನನ್ನ ಮಗನ ಬಗ್ಗೆ ಯಾವಾಗ ಪ್ರಸಾದ ಕೇಳಿದ್ರೆ ಅವತ್ತೇ ನನ್ನ ಅಕ್ಕ ಅಂತ ಸ್ವೀಕಾರ ಮಾಡಿದೀನಕ್ಕ. ರಾಯರ ಮೇಲೆ ಆಣೆ ಮಾಡಿ ಹೇಳ್ತೀನಕ್ಕ, ಸತ್ಯವಾಗಿ ನಾನು ಒಡ ಹುಟ್ಟಿದ ಅಕ್ಕ. ನನ್ನ ಮಗ ಯಾವಾಗ ಬಂದಾನ, ನಿಮ್ಮನ್ನ ಯಾವಾಗ ನೋಡೋಣ ಕಣ್ ತುಂಬ ಅಂತ ಕಾಯ್ತಾ ಇದ್ದೀನಕ್ಕ ನಾನು. ಬೇರೆಯವ್ರು ಯಾರೋ ಸೈಜ್ಗಳಿಲ್ದರ್ ಮಾಡ್ತಾರ ಅಂತ ತಲೆ ಕೆಡ್ಸ್ಕೊಬೇಕ, ಭಗವಂತ ರಾಯರಿದ್ದಾರೆ, ಅವ್ರ ಬಗ್ಗೆ ಎಲ್ಲ ನಿಮ್ ತಲೆನೇ ಕೆಡ್ಸ್ಕೊಬೇಡಕ್ಕ. ನೀವೇನು ಅಂತ ನನಗೆ ಗೊತ್ತೈತಿ, ನಮ್ ಸಂಬಂಧರಿಗೆಲ್ಲ ಗೊತ್ತೈತಿ. ನೀವು ಎಷ್ಟ್ ಕಷ್ಟಪಟ್ಟು ನಿಮ್ಗೋಸ್ಕರ ಹೋಗಿ ಕೇಳಿದಾರಲ್ಲ, ಅವ್ರು ಎಷ್ಟ್ ಒಳ್ಳೆ ಮನ್ಸಿದ್ದಿತ್ತು ಅಂತ ನಮ್ ಸಂಬಂಧ ರಿಲೇಷನ್ ಎಲ್ಲ ಹೊಗಳಿದಾರಕ್ಕ ನಿಮ್ಮನ್ನೇ. ನಮ್ಮನೆ ಕರ್ಸ್ಬೇಕು ನಿಮ್ಮನ್ನ ಅಂತಾನು ಕೇಳಿದಾರ ಅವ್ರು. ಒಂದ್ಸರಿ ಅಕ್ಕ ನಮ್ಮ ಮಗನ್ ಮದ್ವೆ ಐತಕ್ಕ, ಅವಾಗ ಅವ್ರು ನಾವೇ ಇನ್ವಿಟೇಷನ್ ಕೊಟ್ಟು ಎಲ್ಲ ಇದು ಎಲ್ಲ ಕೊಟ್ಬಿಟ್ಟು ಬಟ್ಟೆ ಎಲ್ಲ ಕೊಟ್ಟು ಅವ್ರನ್ನ ಕರ್ಸ್ಬೇಕು ನಮ್ ಮದ್ವೆಗೆ ಅಂತಾನು ಮಾತಾಡಿದೀವಕ್ಕ ನಾವ್ ಅಷ್ಟ ಕುತ್ಕೊಂಡು. ಯಾರೋ ಸೈಜ್ ಹೇಳಿದಾರ ನೀವ್ ಬೆಳಿತಾ ಇದ್ದೀರಾ ಅಂತ ನೋಡಿ ಇದು ಮಾಡೋದೆಲ್ಲ ಅವ್ರು ಮಾತಾಡಿದಾರ ಅಂದ್ರ ಅಕ್ಕ ನೀವ್ ತಲೆನೇ ಕೆಡ್ಸ್ಕೊಬೇಡ್ರಕ್ಕ, ನಿಮ್ ಹಿಂದೆ ರಾಯರಿದ್ದಾರೆ, ನೀವು ರಾಯರ್ ಮಗಳು, ನೀವೇನು ಅಂತ ನನಗ್ ಗೊತ್ತೈತಕ್ಕ.
ನೀವು ಅವತ್ತು ರಾಯರ ಹತ್ರ ಕೇಳಿದ್ರಿ, ನನ್ನ ಮಗನ ಬಗ್ಗೆ ಕೇಳಿ ಅಂದ್ರಿ, ನಿಮ್ಮ ಫ್ಯಾಮಿಲಿ ಇಡೀ ಫ್ಯಾಮಿಲಿ ಬಗ್ಗೆ ಎಲ್ಲ ಕೇಳಿದ್ರಿ. ಎಲ್ಲದಕ್ಕೂ ನಾನು ರಾಯರ ಹತ್ರ ಕೇಳಿ ನಾನು ನಿಮಗೆ ಹೆಲ್ಪ್ ಮಾಡಿದೆ, ಆಯ್ತಾ? ನಿಮ್ಮ ಹತ್ರ 10 ರೂಪಾಯಿ ಒಂದು ದಿನಕ್ಕಾದ್ರೂ ನಿಮ್ಮ ಹತ್ರ ನಾನು 10 ರೂಪಾಯಿ ಕೊಡಿ ಅಮ್ಮ, ನನಗೆ ಹಂಗೆ ಕೇಳೋಕ್ಕಾಗಲ್ಲ ಅಂತ ಯಾವತ್ತಾರು ಹೇಳಿದ್ದೀನಾ?
ಇಲ್ಲಕ್ಕ, ಇಲ್ಲಕ್ಕ. ಅದಕ್ಕೆ ಅಕ್ಕ ಅಷ್ಟು ಗೌರವ ನಿಮ್ ಮೇಲೆ ಬಂದಿರೋದು. ನೀವು ದುಡ್ಡು ಕೇಳಲ್ಲ ಅಂತಾನೆ ನಾನು ಅಷ್ಟು ಗೌರವ ಪ್ರೀತಿ ಬಂದಿರೋದಕ್ಕ ನಿಮ್ ಮೇಲೆ. ಸತ್ಯವಾದ ಮಾತಕ್ಕ ಇದು. ಯಾರೋ ಸೈಜ್ಗಳಿಲ್ದರ್ ಮಾತಾಡ್ತಾರ ಅಂದ್ರೆ ಅಕ್ಕ ನೀವ್ ಇಷ್ಟಕ್ಕಂತ ತಲೆ ಕೆಡ್ಸ್ಕೊಬಾರ್ದಕ್ಕ. ನನ್ನ ಆತ್ಮಕ್ ಗೊತ್ತು ನೀವೇನಂತ, ರಾಯರಿಗೆ ಗೊತ್ತು ನೀವೇನು ಅಂತ. ನೀವು ಅಷ್ಟು ಯಾರು ಕೇಳಲ್ಲಕ್ಕ, ಅಷ್ಟು ತಾಳ್ಮೆಯಿಂದ ರಾಯರಿಗೆ ಗೊತ್ತು ನೀವೇನು ಅಂತ. ನೀವು ಅಷ್ಟು ಯಾರು ಕೇಳಲ್ಲಕ್ಕ, ಅಷ್ಟು ತಾಳ್ಮೆಯಿಂದ ಅಷ್ಟು ಇದರಿಂದ ಯಾರು ಕೇಳಲ್ಲಕ್ಕ. ಯಾರೋ ಹೇಳ್ತಾರಂತಕ್ಕ ನಮ್ ಬಗ್ಗೆ ಬೇಜಾರಾಗ್ಬೇಡಕ್ಕ. ನನ್ ಬಗ್ಗೆ ನಿಮ್ ಬಗ್ಗೆ ನನ್ಗೆ ಏನಂತ ಗೌರವ ಹೇಳ್ತಾ ಅಕ್ಕ ನಿಮ್ಗೆ ಫೋನ್ ಮಾಡ್ತಾ ಇರೋದಕ್ಕ. ನಿಮ್ ಬಗ್ಗೆ ಅಷ್ಟು ಗೌರವ ನನ್ ಮನ್ಸಾಗ ಇಟ್ಕೊಂಡ್ ನಮ್ ಮನೆಯವರೆಲ್ಲ ಇಟ್ಕೊಂಡ್ರಕ್ಕ. ಸತ್ಯವಾದ ಮಾತಿದು ಅಕ್ಕ. ನೀವು ನಂಬ್ತೀರ, ರಾಯರ್ ಮುಂದೆ ಸಾಕ್ಷಿ ಹೇಳ್ತಾ ಇದೀನಕ್ಕ. ನೀವೇನು ಅಂತ ನನಗೆ ಗೊತ್ತಾಯ್ತಕ್ಕ. ಯಾರೋ ಬೇರೆ ಹಂಗ್ ಮಾತಾಡ್ತಾರ ಅಂದ್ರೆ ಅವ್ರಿಗಂತೂ ಬುದ್ಧಿ ಇಲ್ಲ ಅಕ್ಕ. ಅವ್ರ ರಾಯರ್ ಎಷ್ಟು ಹೊಲ್ದುತ್ತಾರೋ, ಅವ್ರು ಯಾರು ಇವತ್ತು ಫ್ರೀಯಾಗಿ ಕೇಳಲ್ಲ, ಅವ್ರು ಮಾಡ್ತಾರಲ್ಲ, ಅವ್ರ ಭಗವಂತ ಚೆನ್ನಾಗಿಟ್ಟಿರ್ಲಿ ಅಂತ ಅವ್ರು ಈ ಮಾತು ಹೇಳಿದಾರಕ್ಕ.
ನೀವು ಹಾಸ್ಪಿಟ್ಲಿಗೆಲ್ಲ ಅಮ್ಮ, ನೀವೀಗ ಹಾಸ್ಪಿಟ್ಲಿಗೆಲ್ಲ ಸುತ್ತಾಡ್ಕೊಂಡು ಬಂದ್ರಿ. ಹಾಸ್ಪಿಟ್ಲಲ್ಲಿ ಯಾವುದೇ ರೀತಿ ಕಾಯಿಲೆ ಇಲ್ಲ ಏನೂ ಇಲ್ಲ ಅಂದಾಗ ನೀವು ನನಗೆ ಫೋನ್ ಮಾಡಿದ್ರಿ, ಅಕ್ಕ ನಮ್ಮ ಯಜಮಾನ್ರಿಗೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ, ಅಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತ ಬರ್ತಿದೆ, ಆದರೂ ಅವ್ರಿಗೆ ಹುಷಾರಿಲ್ಲ ಅಂತ ಅಂದಾಗ ಇಮ್ಮಿಡಿಯೇಟ್ಲಿ ನಾನು ಹೇಳ್ದೆ ಹೊರಗಡೆ ಇದ್ದೀನಿ ಅಮ್ಮ, ಸಾಯಂಕಾಲ ಫೋನ್ ಮಾಡಿ ಅಂದೆ. ನೀವು ಮಾಡಿದ್ರೆ ನಾನು ಪಿಕ್ ಮಾಡಿಲ್ಲ, ಮತ್ತೆ ನಾನು ವಾಪಸ್ ನಿಮಗೆ ಫೋನ್ ಮಾಡಿದೆ. ಫೋನ್ ಮಾಡಿ ನಿಮ್ಮ ಹಸ್ಬೆಂಡ್ಗೆ ಏನು ಸಮಸ್ಯೆ ಆಗಿದೆ ಅಂತ ನಾನು ಹೇಳಿದೆ. ಆಮೇಲೆ ನೀವೇನಂದ್ರಿ, ಹೌದಾ ಸರಿ ಅಕ್ಕ ಅಂದ್ಬಿಟ್ಟು ಹೋಗ್ಬಿಟ್ಟು ಅದನ್ನೆಲ್ಲ ನೀವು ಕ್ಲಿಯರ್ ಮಾಡ್ಕೊಂಡು ಬಂದ್ಮೇಲೆ ನನಗೆ ಫೋನ್ ಮಾಡಿದ್ರಿ, ಅಕ್ಕ ನಮ್ಮ ಯಜಮಾನ್ರು ಚೆನ್ನಾಗಿದ್ದಾರಕ್ಕ, ಹುಷಾರಾಗಿದ್ದಾರಕ್ಕ ಅಂತ ಹೇಳಿದ್ರಿ. ಸತ್ಯನಾ ಸುಳ್ಳ ಇದು?
ಸತ್ಯವಾದ ಮಾತಕ್ಕ, ಸತ್. ಆಮೇಲೆ ಇನ್ನೂ ಒಂದ್ ಏನ್ ಹೇಳಿದೆ ಅಕ್ಕ ಅಂದ್ರೆ, ನಾನ್ ಒಡ ಹುಟ್ಟಿ ತಂಗಿ ತಂಗಿದ್ದೀನಕ್ಕ, ನಂಗೆ ಅಕ್ಕ ತಂಗಿಯರಿಲ್ಲ. ಅಮ್ಮಗ ಹಾಸ್ಪಿಟ್ಲ್ ಬೇಕಾ ನಂದು ಒಂದ್ ಹೆಲ್ಪ್ ಇರ್ಲಿ, ಅಮ್ಮಗ ಏನಾದ್ರೂ ಇದ್ದಾಗೆ ನಂದು ಒಂದು ಮಗಳು ಅಂತ, ನಾನು ಒಬ್ಬ ಮಗಳು, ನನಗ್ ತಾಯಿ ಇಲ್ಲಕ್ಕ. ಹುಟ್ಟಿದ ನಾನು 6 ವರ್ಷದೊಳಗೆ ಮಾತ್ರ ತಾಯಿ ತೀರ್ಕೊಂಡ, ನಾನು ಮಲ್ತಾಯಿ ಬೆಳೆದಿರೋದಕ್ಕ.
ಅಮ್ಮ, ಒಂದ್ ಮಾತು ಹೇಳ, ನಾನು ಯಾರ ಹತ್ರ ನನ್ನ ತಾಯಿಗೆ ಆಪರೇಷನ್ ಆದಾಗೂ ಕೂಡ ಯಾರ ಹತ್ರ ನಾನು ಕೈ ಚಾಚ್ಲಿಲ್ಲ. ದುಡ್ಡುಗಳೆಲ್ಲ ತೊಗೊಂಡು ತೊಗೊಂಡು ಬಂದು ನಮ್ಮ ಅಕ್ಕದಿರು ಎಲ್ಲರೂ ಕೂಡ ನಿಂಗೆ ಎಷ್ಟು ಬೇಕು ಸೌಮ್ಯ ಅದ್ರಕೋಬೇಡ, ನಾವು ಕೊಡ್ತೀವಿ ನಾವು ಕೊಡ್ತೀವಿ, ಯಾರ ಹತ್ರನೂ ಈಸ್ಕೊಂಡಿಲ್ಲ. ರಾಯರು ಲಾಸ್ಟ್ ಮೂಮೆಂಟಲ್ಲಿ ರಾಯರು ಒಬ್ಬರು ಡಾಕ್ಟ್ರ್ ಮುಖಾಂತರ ನನಗೆ ಒಂದು 10,000 ರೂಪಾಯಿ, ನನಗೆ 10,000 ಬೇಕು ರಾಯರೇ ಅಂತ ಕೇಳಿದೆ. 10,000 ರೂಪಾಯಿ ಒಬ್ಬರು ಒಳ್ಳೆ ವ್ಯಕ್ತಿ ಮುಖಾಂತರ ನನಗೆ 10,000 ರೂಪಾಯಿ ನನ್ಗೆ ಕೊಡಿಸ್ಕೊಟ್ರು. ಆ ದುಡ್ಡನ್ನೇ ನಾನು ಇಟ್ಕೊಂಡಿಲ್ಲ, ವಾಪಸ್ ಮಾಡಿಬಿಟ್ಟೆ ಅಮ್ಮ. ನನಗೆ ದುಡ್ಡು ಆಸೆ ಇಲ್ಲ, ದೇವ್ರು ಕೊಟ್ಟಿದ್ದಾರೆ.
ನನ್ ಪ್ರೀತಿಗೆ ಹೇಳಿದ್ನಕ್ಕ, ನನ್ ಪ್ರೀತಿಗೆ ಹೇಳಿದೆ, ನನ್ ಒಡ ಹುಟ್ಟಿದ ಅಕ್ಕ ಅಂತ ಪ್ರೀತಿಗೆ ಹೇಳಿದಕ್ಕ ನಾನು ಅಷ್ಟೇ, ತಪ್ಪು ತಿಳ್ಕೊಬೇಡಕ್ಕ. ನನ್ ಪ್ರೀತಿಗೆ ಹೇಳಿದೆ ಅಷ್ಟೇ. ನಿನ್ ಮೇಲೆ ಗೌರವ ಪ್ರೀತಿ ವಿಶ್ವಾಸ ಇರೋದಕ್ಕೆ ಅಕ್ಕ ನಾನು ಹೇಳಿದ್. ನಾನ್ ಅಂತಾಗ್ಲೂ ಅಕ್ಕನ್ ಯಾವಾಗ ನೋಡೇನ, ಅಕ್ಕನ್ ಹತ್ತಲ್ಲಿ ಯಾವಾಗ ಮಾತಾಡೇನ, ಅಕ್ಕನ್ ಡೈರೆಕ್ಟ್ ಆಗಿ ಯಾವಾಗ ನೋಡೇನ ಅಂತ ನನ್ನ ಆತ್ಮ ಆ ತರಿತೈತಕ್ಕ. ನೀನ್ ಹಂಗ್ ಬೇರೆಯವ್ರ ಅಂತಾರಂತ ನನ್ನನ್ ತಪ್ಪು ತಿಳ್ಕೊಬೇಡಕ್ಕ. ನಾನು
ಇಲ್ಲ ಇಲ್ಲ, ನಾನು ಏನಕ್ಕೆ ಗೊತ್ತಾ ಈಗ ಸ್ಟಾಪ್, ಈಗ ನಾನು ಒಳ್ಳೇದು ಮಾಡ್ತಾ ಇರೋದು, ಕೆಟ್ಟದ್ದು ಮಾಡ್ತಾ ಇಲ್ಲ, ಯಾರ ಹತ್ರನೂ 1 ರೂಪಾಯಿ ತಿಂತಿಲ್ಲ. ಈಗ ನೀವು ಮಧ್ಯರಾತ್ರಿಲಿ ಗೋಳಾಡ್ಕೊಂಡು ಅಕ್ಕ ಅಂತ ಫೋನ್ ಮಾಡಿ ಹಿಂಗೆ ಆಗಿದೆ ಅಂದರೆ ನಾನು ಅವಾಗ ಒಂದು ಫೋನಲ್ಲಿ ಮಾತಾಡ್ಬಿಟ್ಟು ಹಿಂಗಲ್ಲ ಹಿಂಗೆ ಅಂತ ನಿಮಗೆ ಸಮಸ್ಯೆಗೆ ಸಣ್ಣ ಪುಟ್ಟ ಒಂದು ಪರಿಹಾರನ ಕೊಡ್ತಿದ್ದೆ. ಈಗ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಏನೇನೋ ಖರ್ಚು ಮಾಡ್ಕೊಂಡು ಬಂದ್ರಿ, ಅದೇನು ಅಂತ ಗೊತ್ತಿರ್ಲಿಲ್ಲ, ಅದನ್ನ ನಾನು ನಿಮಗೆ ತಿಳಿಸಿ ಹೇಳ್ದೆ, ಹಿಂಗಿದೆಯಮ್ಮ ಹಿಂಗೆ ಮಾಡಿ ಅಂತ ಹೇಳ್ದೆ, ಅದನ್ನ ಮಾಡ್ಕೊಂಡು ನೀವು ಬಂದ್ರಿ.
ಹೌದಕ್ಕ ಹೌದಕ್ಕ, ಇಲ್ಲ ಅಂತ ನಾನ್ ಸತ್ಯವಾಗಿ ಹೇಳಲ್ಲಕ್ಕ, ನಿಜನಕ್ಕ ನಿಜನಕ್ಕ. ಬೇರೆಯವ್ರು ಏನೋ ಮಾತಾಡ್ತಾರ ಅಂತ ಅಕ್ಕ ನನ್ ಮೇಲೆ ಬೇಜಾರ್ ಆಗ್ಬೇಡಕ್ಕ.
ನಿಮ್ಮೇಲಲ್ಲ, ನಾನು ಫೈನಲ್ ಆಗಿ ಯಾರಿಗೂ ಏನು ನಮ್ದ ನಾನು ನೋಡ್ಕೊಳ್ಳೋಣ, ಯಾರಿಗೂ ಏನು ಮಾಡೋದು ಬೇಡ, ಒಳ್ಳೇದು ಮಾಡಿದ್ರು ಕೆಟ್ಟೋಳು ಅಂತಾರೆ, ಯಾರಿಗೇನು ಮಾಡೋದು ಬೇಡ, ಸೈಲೆಂಟಾಗಿ ನನ್ನ ಪಾಡಿಗೆ ನಾನಾಯ್ತು, ನನ್ನ ಕೆಲಸ ಆಯಿತು, ನನ್ನ ಮನೆ ಅನ್ಕೊಂಡು ಹೋಗ್ಬಿಡ್ಬೇಕು ಅನ್ನೋ ರೇಂಜ್ಗೆ ಇವತ್ತು ಕೆಲವು ಜನರು ನಮಗೆ ಆ ಥರ ಮನ್ಸಿಗೆ ನೋವು ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಯಾರಿಗೂ ನಾನು ಹೂವು ಕೇಳಿ ಸುಮಾರು ಜನ ಮೆಸೇಜ್ ಹಾಕಿದ್ದಾರೆ, ನಂಗೆ ಗೊತ್ತಿರೋರು ಕೂಡ, ಯಾರಿಗೂ ಕೇಳಲ್ಲಮ್ಮ ಈಗ ಹೂವನೇ ಕೇಳಲ್ಲ. ನಾನು ಯಾರನ್ನೂ ಕರೀತಿಲ್ಲ, ಬನ್ನಿ ನಾನು ಹೂವು ಕೇಳ್ತೀನಿ, ಬನ್ನಿ ನಮ್ಮ ಮನೆ ಹತ್ರ ನಿಂತ್ಕೊಳ್ಳಿ ಅಂತ ಯಾರನ್ನೂ ನಾನು ಕರೀತಿಲ್ಲ.
ಇಲ್ಲಕ್ಕ, ಒಳ್ಳೇದ್ ಮಾಡೋರ್ಗೆ ಜಾಸ್ತಿ ಅಕ್ಕ ಹಿಂಸೆ ಮಾಡೋ ಜನ ಸಹಿಸ್ಕೊಳಕ್ ಆಗಲ್ಲಲ್ಲ. ನೀವ್ ಒಳ್ಳೇದ್ ಮಾಡ್ತಿರಲ್ಲ, ಬೆಳಿತಾರ, ಅವ್ರನ್ನ ಏನಾರ ಮಾಡಿ ತುಳಿಬೇಕು ಅಂತ ಇರ್ತಾರೆ. ಭಗವಂತ ನಿಮ್ ಜೊತೆಲಿ ಇದಾರ ಅಂತ ಅವ್ರಿಗೆ ಗೊತ್ತಿಲ್ಲ ಕಣಕ್ಕ. ರಾಯರ್ ನಿಮ್ ಜೊತೆಲಿ ಇದಾರೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಈಗಾಗಲೇ ಸುಮಾರು ಒಂದು 3 ತಿಂಗಳಿಂದ ಮಾತಾಡ್ತಿದ್ದೀರಾ ಅಂತ ಅನ್ಕೋತೀನಿ. ನಾನು 21 ದಿನದ ಸೇವೆ ಸ್ಟಾರ್ಟ್ ಮಾಡುತ್ತವಿಂದ ನೀವು ಮಾತಾಡ್ತಿದ್ದೀರಾ ನನ್ನ ಹತ್ರ. ಅವತ್ತಿಂದ ಇವತ್ತವರೆಗೂ ನೀವು ಎಷ್ಟು ಹೇಳಿದ್ರಿ, ನಿಮ್ಗೆ ಏನಾರ ಬೇಕಕ್ಕ ಅಂದಾಗ ಓಲಿ ಒಂದು ದಿವ್ಸಕ್ಕೆ ನನ್ನ ಮನೆ ಪೂಜೆಗೆ ಹೂವು ಕಳಿಸಿ, ನನ್ನ ಮನೆಗೆ ದುಡ್ಡು ಕಳಿಸಿ, ನಾನು ಹತ್ತು ಕೊಡಿ ಇದು ಕೊಡಿ ಅಂತ ಕೇಳದ್ನ? ಒಂದೇ ಒಂದು ಸೆಕೆಂಡ್ ನೀವು 5,000 ರೂಪಾಯಿ ಬೇರೆಯವ್ರ ಹತ್ರ ಕಳ್ಕೊಂಡ್ರಿ. ಏನೋ ಅಂಜನ ಹಾಕ್ಸಕ್ ಹೋಗಿ ನನ್ನ ಮಗ ಎಲ್ಲಿದ್ದಾನೋ ಅಂತ ಹೇಳ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಅಂಜನ ಹಾಕ್ಸಿದ್ರಿ. ಹಾಕ್ಸಿದಾಗ ಒಂದೇ ಸಲಿಗೆ 5,000 ರೂಪಾಯಿ ಕಳ್ಕೊಂಡ್ರಿ. ಕಳ್ಕೊಂಡಾದ್ಮೇಲೆ ನನ್ನ ಹತ್ರ ಹೇಳಿದ್ರಿ, ಅಕ್ಕ ಹೋಯ್ತಕ್ಕ 5,000 ಅಂತ.
ಹ್ಞೂ ಅಕ್ಕ. ಹಂಗಾಗಿ ಅಕ್ಕ, ನೀವು ಅವತ್ ನನಗೆ ಧೈರ್ಯ ಏನ್ ಗೊತ್ತನಕ್ಕ, ನಿಮ್ ಮಗ ಬರ್ತಾನಂತ ಹೂ ಪ್ರಸಾದ ಕೇಳಿದ್ರಲ್ಲಕ್ಕ, ಅವತ್ತಿಂದ ಸಂತೋಷವಾಗಿದ್ದೀನಿ, ನೆಮ್ಮದಿಯಾಗಿ ಊಟ ಮಾಡ್ತೀನಕ್ಕ, ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದೀನಿ ನಾನು. ನಿನ್ನ ನಾವು ಅದ್ ಹೇಳಕ್ ಆಗಲ್ಲಕ್ಕ, ನಮ್ ಮನೆಗೆಲ್ಲ ಬಂದು ನಮ್ ಫ್ಯಾಮಿಲಿನೇ ಹೊಗಳಿದಾರಕ್ಕ. ಬೇರೆಯವ್ರು ಯಾರು ಮೂರುಕ್ರು ಮಾತಾಡ್ತಾರಂತ ಅಕ್ಕ, ನೀ ತಲೆ ಕೆಡ್ಸ್ಕೊಬೇಡಕ್ಕ. ನಮ್ಮ ಮಾತುದಾಗ ನನ್ ಹೃದಯದಾಗ ನೀವ್ ಇದ್ದೀರಾ ಅಂತ ನನ್ ಬಗು ತೋರ್ಸಕ್ ಆಗಲ್ಲಕ್ಕ. ರಾಯರ್ ಗೊತ್ತು, ರಾಯರ್ ಬಗ್ಗೆ ನನ್ನ ಅಕ್ಕ ಚೆನ್ನಾಗಿರ್ಲಿ ಅಂತಾನೆ ನಾನ್ ಬೇಡ್ಕೊಂತೀನಕ್ಕ. ನಿಮ್ಮನ್ನ ನನ್ ತುತ್ತು ಅನ್ನ ನೆನ್ಸ್ಕೊಂಡ್ ಊಟ ಮಾಡ್ತೀನಕ್ಕ. ಬೇರೆ ಅವ್ರದ್ದು ಸಹಿಸ್ಕೊಳಕ್ ಆಗಲ್ದಾರ ಅವ್ರು ಏನ್ ಮಾತಾಡ್ತಾರ ಮಾತಾಡ್ಕೊಳ್ಳಕ್ಕ. ನೀವೇನು ಅಂತ ನನಗ್ ಗೊತ್ತೈತಿ, ನನ್ನ ಆತ್ಮಕ್ ಗೊತ್ತೈತಿ, ನಮ್ಮ ಮನೆಯವ್ರಿಗೆಲ್ಲರಿಗೂ ಗೊತ್ತೈತಿ ನೀವೇನು ಅಂತ.
ಸರಿ ಅಮ್ಮ, ಆಯ್ತು.
ಅಷ್ಟೇನಕ್ಕ.
ಇರ್ಲಿ ತಗೊಳ್ಳಿ, ಒಳ್ಳೇದಾಗ್ಲಿ. ರಾಯರ ಹತ್ರ ನಾನು ಪ್ರೇಯರ್ ಮಾಡ್ತೀನಿ, ಒಳ್ಳೇದಾಗ್ಲಮ್ಮ ನಿಮಗೆ. ಏನೋ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ದೀರಾ, ತಗೊಳ್ಳಿ. ನಾನು ನಿಮ್ಮ ವಿಷಯಕ್ಕೆ ಕೇಳಲ್ಲ ಅಂತಲ್ಲ, ಯಾವುದೇ ವಿಷಯಕ್ಕೂ ನಾನು ಆಗಲ್ಲ ಅಂತಲೇ ಇವಾಗ ಎಲ್ರಿಗೂ ಹೇಳಿದ್ದು. ಇವಾಗ ನೀವು ಒಂದೇನೋ ಒಂದು ಒಳ್ಳೇದು ಏನೋ ಕಾರ್ ತೊಗೋಬೇಕು ಅಂತಿದ್ದೀರಾ, ತಗೊಳ್ಳಿ, ಒಳ್ಳೇದಾಗಲಿ. ರಾಯರ ಆಶೀರ್ವಾದ ಇರುತ್ತೆ, ಆಯಿತಾ?
ಆಮೇಲೆ ಅಕ್ಕ ಇನ್ನೊಂದ್ ಅಕ್ಕ, ನಾನ್ ಮನೆ ಬರೋ ಪರ್ಮಿಷನ್ ಕೊಡಕಕ್ಕ ಬೇಡ ಅಂತ ನೀನ್ ಹೇಳ್ಬಾರ್ದಕ್ಕ. ನನ್ನ ಅಕ್ಕ ಅಂತ ನಾ ತಿಳ್ಕೊಂಡಿದೀನಿ ಅಕ್ಕ. ನನಗೆ ಅಕ್ಕ ತಂಗಿಯರಿಲ್ಲ ಅಕ್ಕ.
ಖಂಡಿತ,
ನಾನು ಹುಟ್ಟಿದಾಗೆ ತಾಯಿ ಕಳ್ಕೊಂಡು ತುಂಬಾ ಚಿಕ್ಕಮ್ಮನಿಂದ ತುಂಬಾ ಚಿತ್ರಹಿಂಸೆ ಅನ್ಭವಿಸಿ ಗಂಡನ ಮನೆಯಲ್ಲಿ ಮಗನ್ ಕಳ್ಕೊಂಡು ತುಂಬಾ ನೊಂದಿದೀನಿ ಅಕ್ಕ ನನ್ನ.
ಆಯ್ತು, ಖಂಡಿತ. ಅಳಬೇಡಿ.
ಅದಕ್ಕೋಸ್ಕರ ನೀವು ನೀವು ಇಲ್ಲ ಅಂತ ನನಗೆ ಒಡ ಹುಟ್ಟಿದ ಅಕ್ಕ ನೀವೇ ಅಂತ ತಿಳ್ಕೊಂಡಿದೀನಿ ಅಕ್ಕ.
ಅಳಬೇಡಿ.
ನನ್ನನ್ ಮಾತ್ರ ದೂರ ಮಾಡ್ಬೇಡಿ ಅಕ್ಕ, ಪ್ಲೀಸ್.
ಇಲ್ಲ ಇಲ್ಲಮ್ಮ, ಆಯ್ತು, ಅಳಕ್ ಹೋಗ್ಬೇಡಿ.
ಗುರುವಾರ ಮಂತ್ರಾಕ್ಷತೆ ಹಿಡ್ಕೊಂಡ್ ಹೋಗ್ಲಿ ಅಕ್ಕ?
ಹಾಂ, ಗುರುವಾರ ಹೋಗಿ. ಗುರುವಾರ ನಾನು ಪೂಜೆ ಮಾಡ್ತೀನಲ್ಲ, ನಾನು ಪ್ರೇಯರ್ ಮಾಡ್ತೀನಿ, ಹೋಗಿ, ಒಳ್ಳೇದಾಗಲಿ. ಗುರುವಾರನೇ ತಗೊಬನ್ನಿ.
ಅಕ್ಕ ಇನ್ನೊಂದ್ ಹೇಳ್ತೀನಿ ಅಕ್ಕ, ನನ್ ತಂಗಿ ನನಗೆ ಏನೇ ಪ್ರೀತಿಯಿಂದ ಕೊಡ್ತಾಳ ಅಂತ ನೀವು ಬೇರೆ ತರ ನನ್ ಭಾವಿಸಂಗಿಲ್ಲ. ನನ್ನ ತಂಗಿ ನೀವು ನನಗೆ ಅರ್ಶಿನ ಕುಂಕುಮ ಕೊಟ್ಟು ಒಂದು ಊಟ ಹಾಕ್ರಿ. ನನ್ ತಂಗಿ ನನಗೆ ಏನೋ ಕೊಟ್ಟಾಳ, ನನ್ನ ಒಡ ಹುಟ್ಟಿ ತಂಗಿ ಅಂತ ನೀವು ನನ್ ಪ್ರೀತಿಯಿಂದ ನೋಡ್ಬೇಕು, ಕೆಟ್ಟ ಇದ್ರಿಂದ ನೋಡಂಗಿಲ್ಲ ಅಕ್ಕ. ನಾನು ಏನ್ ತಂದ್ರು ನೀವು ವಾಪಸ್ ಕಳ್ಸಂಗಿಲ್ಲ.
ನನಗೇನು ಬೇಡ, ನಿಮ್ಮ ಪ್ರೀತಿ ಕೊಟ್ಟು ನಮ್ಮ ಕುಟುಂಬ ಚೆನ್ನಾಗಿರ್ಲಿ ಅಂತ ನಮ್ಗೆ ಆಶೀರ್ವಾದ ಮಾಡಿ ಸಾಕು.
ಹಂಗಲ್ಲಕ್ಕ, ನೀವು ನನ್ ಅಕ್ಕ, ನೀವು ನನ್ನ ಒಡ ಹುಟ್ಟಿದ ಅಕ್ಕ, ನೀವ್ ಏನ್ ತಿಳ್ಕೊಂಡಿರೋ ಗೊತ್ತಿಲ್ಲ. ನಾನಂತ ನನ್ ಹೃದಯದ ನನ್ನ ಅಕ್ಕ ಅಂತ, ಸೌಮ್ಯ ಅಕ್ಕ ಅಂತಾನೆ ತಿಳ್ಕೊಂಡ ನಾನು. ಏನಕ್ಕ, ನನ್ನ ಅಕ್ಕ, ನನ್ ಒಡ ಹುಟ್ಟಿದ ನನಗೆ ಅಕ್ಕ ತಂಗಿಯರಿಲ್ಲಕ್ಕ, ನೀವೇ ನನ್ ದೊಡ್ಡ ಅಕ್ಕ, ಸರಿನಾ ಅಕ್ಕ?
ಸರಿ ಆಯ್ತು, ಬನ್ನಿ ಬನ್ನಿ.
ನಿಮ್ಮ ಆಶೀರ್ವಾದ ಯಾವಾಗ ನಮ್ ಕುಟುಂಬದ ಮೇಲೆ ಇರಕ್ಕ.
ರಾಯರ ಆಶೀರ್ವಾದ ಇರ್ಬೇಕು ಯಾವಾಗ್ಲೂ ನಿಮ್ಗೆ. ರಾಯರ ಆಶೀರ್ವಾದ ಯಾವಾಗ್ಲೂ ಇರುತ್ತೆ.
ಅಕ್ಕ, ರಾಯರನ್ನ ನಿಮ್ ಮುಖಾಂತರನೇ ನಾನ್ ನೋಡ್ತಾ ಇರೋದು. ನೀವ್ ನಂಬ್ತಿರೋ ಬಿಡ್ತಿರೋ, ರಾಯರ ನಿಮ್ ಮುಖಾಂತರನೇ ನನ್ನ ರಾಯರು ನಿಮ್ ಮುಖದಲ್ಲೇ ನಾ ರಾಯರ್ ನೋಡೋದಕ್ಕ. ನಿಮ್ಮಲ್ಲೇ ರಾಯರ್ ನೋಡ್ತೀನಿ ನಾನು ಅಕ್ಕ. ನನ್ಗೆ ಯಾವ್ದಾರ ಒಂದ್ ಪೂಜೆ ಹೇಳ್ಬಿಡಕ್ಕ, ಮಾಡ್ತೀನಿ.
ಇಲ್ಲ, ಪೂಜೆ ಎಲ್ಲ ಏನಿಲ್ಲ, ಏನು ಅಂತ ಇದಿಲ್ಲ. ಗುರುವಾರ ನಿಮ್ಮ ಕೈಲಾದರೆ ಯಾರ ಕೈಲಿ ಯಾರಿಗಾದ್ರೂ ಹೊಟ್ಟೆ ಹಸ್ದವ್ರಿಗೆ ಹೊಟ್ಟೆ ತುಂಬ ಊಟ ಕೊಡಿ. ಯಾರಾದರೂ ಪೇಷಂಟು ಅವ್ರ ಕೈಲಿ ಆಗಲ್ಲ, ಅವ್ರಿಗೆ ಕಷ್ಟ ಇದೆ ಅಂದಾಗ ಅವ್ರಿಗೆ ಏನಾದರೂ ನೀವು ನಿಮ್ಮ ಕೈಲಾಗಿದ್ದ ಸಹಾಯ ನನಗೆ ಮಾಡ್ತೀನಿ ಅಂದ್ರಲ್ಲ, ಈಗ ನನಗೆ ಸಹಾಯ ಮಾಡ್ತೀನಿ ಅಂದ್ರಲ್ಲ, ನನಗೆ ಮಾಡಬೇಡಿ.
ನೀವೇ ನನಗೆ ಕೊಡಬೇಕು, ನನಗೆ ಮಾಡಬೇಕು ಅನ್ನೋದನ್ನೇ ನೀವು ಯಾರಿಗಾದ್ರೂ ಪೇಷಂಟ್ ಹುಷಾರಿಲ್ಲದೆ ಇರೋಂಥವ್ರಿಗೆ, ಬಡವ್ರ ಮಕ್ಳಿಗೆ, ಯಾರಿಗಾರು ಓದ್ಸೋಕ್ಕೂ ಕಷ್ಟ ಅನ್ನೋರಿಗೆ ನೀವು ಸಹಾಯ ಮಾಡಿ ಅಮ್ಮ. ನಾನು ಅದೇ, ನೀವು ಅಲ್ಲಿ ಮಾಡಿದ್ರೆ ಅದು ನನಗೆ ತಲುಪುತ್ತೆ.
ಹ್ಞೂ ಅಕ್ಕ, ಮಾಡ್ತೀನಕ್ಕ, ಮಾಡ್ತೀನಕ್ಕ. ಅಕ್ಕ, ನಿಮ್ ಮನೆ ಬರಕ್ ಪರ್ಮಿಷನ್ ಕೊಡಕ್ಕಕ್ಕ ನನಗೆ. ಬೇಡ ಅಂತ ಮಾತ್ರ ಹೇಳ್ಬೇಡ ಅಕ್ಕ.
ಆಯ್ತು ಆಯ್ತು, ಖಂಡಿತ.
ನಿಮ್ ಮನೇಲಿ ಒಂದ್ ತುತ್ತು ಊಟ ಮಾಡಿ ಬರಕಕ್ಕ ನಾನು.
ಅಯ್ಯೋ, ನಮ್ಮ ಮನೇಲಿ ಯಾರೇ ಬಂದ್ರು ನಮ್ಮ ಮನೇಲಿ ಊಟಕ್ಕೆ ಕಮ್ಮಿ ಮಾಡಲ್ಲ. ದುಃಖದಲ್ಲಿ ಬಂದವ್ರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಅವ್ರನ್ನ ಖುಷಿಯಾಗಿ ಕಳಿಸ್ಕೊಡೋದೇ ನಮ್ಮ ಕೆಲಸ, ಆಯ್ತಾ? ಎಲ್ಲ ರಾಯರ ಅನುಗ್ರಹ. ಆಯ್ತಮ್ಮ, ಒಳ್ಳೇದಾಗ್ಲಿ.
ಆಮೇಲೆ ಯಾವಾಗಾರ ಫೋನ್ ಮಾಡಿದ್ರ ಅಕ್ಕ, ರಿಸೀವ್ ಮಾಡಕ್ಕ. ನಾನ್ ನಿಮ್ ಜೊತೆ ಮಾತಾಡಿ ಸಮಾಧಾನ ಅಕ್ಕ.
ಆಯ್ತು ಆಯ್ತು.
ಪ್ಲೀಸ್ ಅಕ್ಕ.
ಹಾಂ, ಆಯ್ತಮ್ಮ.
ಆಯ್ತು.
ಹಾಂ.
ತುಂಬಾ thanks ಅಕ್ಕ.
ಹಾಂ ಹಾಂ, ಸರಿ ಅಮ್ಮ, ಆಯ್ತು.
ನಮ್ಮ ಅಕ್ಕ ಅಂತಾನೆ ತಿಳ್ಕೊಂತೀನಕ್ಕ ನಾನು, ನನ್ ತಂಗಿ ಅಂತಾನೆ ತಿಳ್ಕೊಳ್ರಿ ಅಕ್ಕ.
ಹಾಂ, ಸರಿಮ್ಮ, ಆಯ್ತು, ಓಕೆ. ಹಾಂ.
ಹ್ಞೂ ಅಕ್ಕ, thanks.
ಬಾಯ್ ಅಮ್ಮ, ಬಾಯ್.